ಪೊಲೀಸ್ ಪತಿಯನ್ನ ಬಿಟ್ಟು ಪ್ರೇಯಸಿ ಜೊತೆ ಚೆಲ್ಲಾಟವಾಡುತ್ತಿರುವಾಗಲೇ ಹೆಂಡತಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಹೆಡ್ ಕಾನ್ಸ್ಟೇಬಲ್ ಸಿಕ್ಕಿಬಿದ್ದ ಘಟನೆ ಸಿರವಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಹೌದು, ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದಲ್ಲಿ ಈ ಒಂದು ಘಟನೆ ಜರುಗಿದೆ. ಗಂಡ ಸಿರವಾರ ಪೊಲೀಸ್ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ದು, ಹೆಂಡತಿ ದೇವದುರ್ಗ ಪೊಲೀಸ್ ಠಾಣೆ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಿದ್ರು. ಆದರೆ ರಾಜ್ ಮೊಹಮ್ಮದ್ ಎಂಬ ಹೆಡ್ ಕಾನ್ಸ್ಟೇಬಲ್ ಬೇರೆ ಹೆಣ್ಣು ಮಗಳೊಂದಿಗೆ ಪ್ರೀತಿಯ ಬಲೆಗೆ ಬಿದ್ದಿದ್ದು, ಮನೆಯೊಂದರಲ್ಲಿ ಪ್ರೇಯಸಿ ಜೊತೆ ಚೆಲ್ಲಾಟವಾಡುತ್ತಿರುವಾಗಲೇ ಹೆಂಡತಿ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾನೆ. ರಾಜ್ ಮೊಹಮ್ಮದ್ ಪ್ರೇಯಸಿಗಾಗಿ ಕಳೆದ ನಾಲ್ಕು ವರ್ಷಗಳಿಂದ ಪತ್ನಿಯನ್ನೇ ದೂರ ಮಾಡಿದ್ದ ಎಂದು ಆರೋಪಿಸಲಾಗುತ್ತಿದೆ. ಆದರೆ ಈ ಬಾರಿ ಹೆಡ್ ಕಾನ್ಸ್ಟೇಬಲ್ ರಾಜ್ ಮೊಹಮ್ಮದ್ ಸಿರವಾರ ಪಟ್ಟಣದಲ್ಲಿ ಮನೆಯೊಂದರಲ್ಲಿ ಪ್ರೇಯಸಿ ಜೊತೆ ಇರುವಾಗಲೇ ಪತ್ನಿ ಪ್ಯಾರಿಸ್ ಬೇಗಂ ಲಾಕ್ ಮಾಡಿ ಬಳಿಕ ಎಸ್ಪಿ ಅವರಿಗೆ ದೂರು ಮಾಡಿ ಕರೆ ಮಾಡಿ ದೂರು ಸಲ್ಲಿಸಿದ್ದಾರೆ. ವಿಶೇಷ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಸಿರವಾರ ಪೊಲೀಸರು ಮನೆ ಲಾಕ್ ಓಪನ್ ಮಾಡಿ ಹೆಡ್ ಕಾನ್ಸ್ಟೇಬಲ್ ರಾಜ್ ಮೊಹಮ್ಮದ್ ಮತ್ತು ಪ್ರೇಯಸಿಯನ್ನು ಕರೆದುಕೊಂಡು ಹೋಗಿ ಠಾಣೆಯಲ್ಲಿ ಕೂರಿಸಿದ್ದಾರೆ.
ಏನ್ ತಪ್ಪು ಮಾಡಿರ್ತಾನ ದೊಡ್ಡ ಸಿಗಾಕ?
ಹಾಸ್ಪಿಟ್ಲ್ ಯಾಕ ಮನೆಗ್ ತಂದು?
ದೊಡ್ಡ ಹೆಂಡ ಸಿಗಾಕ ನನ್ನ ಮಗ ಏನ್ ಆಕಿ ಬಾಳೆ ಮಾಡ್ಲಾರ್ದಕ್ಕ
ಇರಮ್ಮ, ಇರಮ್ಮ. ಆಕಿಂದಾದ್ರ ಜೀವನ, ನಿಂದಾದ್ರ ಜೀವನ.
ಜೀವನ. ಏ, ಬಾಳ ಮಾಡ್ಲಾರ್ದ ನನ್ನ ಮಗ ಬಂದ್ ಬಂದ್ ಸುಮ್ಮನೆ ನಿನ್ನಿಂದ ಎಲ್ಲ ಆದ್ದು.
ನೀವೇ ಮಾತಾಡ್ಬೇಡ್ರಿ ಬಿಡ್ರಿ.
ನಿನ್ನಿಂದ ಎಲ್ಲ ಆದದ್ದು.
ನೀವೇ ಮಾತಾಡ್ಕೋಬೇಡ್ರಿ. ನೀನೊಬ್ಬ
ನಾನು ಅಡ್ಡ ಅಡ್ಡ ಕೊಟ್ಟಕ ಅಂತ ಕೆಟ್ಟ ಕೆಲಸ ಮಾಡಕ್ಕೆಲ್ಲ ನೀನೇ ಅಡ್ಡ ಅಡ್ಡ.
ನಿಮಗೂ ಮಾಡ್ತಾರೆ, ದಯವಿಟ್ಟು. ನಾವ್ ಯಾಕಂದ್ರೆ ಬಹಳ ತಪ್ಪುಗಾತ.
ಹೌದು ಸರ್, ಇವ್ರನ್ನ ಈ- ಈ- ಈಕೆ ಚಂದ ಬಾಯ್ ಮಾಡಿ ಯಾರು ಮಾಡ್ತಾರೆ ತಪ್ಪು ಹೇಳು?
ಎಲ್ಲ ಬಾಳ
ಅದಕ್ಕೆ ಡೈವರ್ಸ್ ಅಂತ ಇರ್ತಾರ, ಕೊಡ್ಬೇಕು, ತಗೊಂಡು ಮಾಡ್ಕೋಬೇಕು, ಯಾರು ಬೇಡ ಅಂತಾರ?
ದೇವರ ಸಾಕಂತ ಹೇಳಿ ನಾನು ಕೇಳ್ತೇನೆ. ದೇವರ ಸಾಕು, ಮದುವೆ ಆಗಪ್ಪ ಅಂದ್ರೆ ಮಕ್ಕಳ ಮಕ್ಕಳ ಅಂತ ಗೊತ್ತಾತ್ ಮಾಡ್ಕೊಂಡು ಇದನ್ನ ಮಾಡ್ಬಿಡ್ತಾನೆ.
ಏ, ಯಾರು ಬರ್ಬೇಡ.
ಚಪ್ಪಲಿ
ಏ,
ಪೊಲೀಸ್ ಇಲ್ಲ.